ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಇತಿಹಾಸ ಪ್ರಸಿದ್ಧ ಇರುವ ದಿವಂಗತ ಅಪ್ಪನಗೌಡ ಪಾಟೀಲರು ಕಟ್ಟಿದ ಬೆಳೆಸಿದ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಸಂಕೇಶ್ವರಕ್ಕೆ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಇವರು ಇಂದು ಗುರುವಾರ ದಿನಾಂಕ ಇಪ್ಪತ್ತೆಂಟು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಕಾರ್ಖಾನೆಗೆ ಭೇಟಿ ನೀಡಿ ಆಡಳಿತ ಮಂಡಳಿಯೊಂದಿಗೆ ಹಾಗೂ ಕಾರ್ಖಾನೆ ಕಾರ್ಮಿಕರ ಸಭೆಯನ್ನು ತೆಗೆದುಕೊಂಡು ಕಾರ್ಖಾನೆಯನ್ನು ಉಳಿಸಿ ಬೆಳೆಸಲು ಹಾಗೂ ಕಾರ್ಮಿಕರ ಹಿತ ಕಾಪಾಡಲು ಈ ಭಾಗದ ರೈತರ ಏಳಿಗೆಗಾಗಿ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆಯವರು ಈ ಕಾರ್ಖಾನೆಯನ್ನು ಮುನ್ನಡೆಸಲು ಮುಂದಾಗಿದ್ದಾರೆ. ತಾವೆಲ್ಲರೂ ಸಹಕರಿಸಬೇಕು ಎಂದು ಅವರು ತಮ್ಮ ಭಾಷಣದಲ್ಲಿ ಹೇಳಿದರು. ವೇದಿಕೆ ಮೇಲೆ ಉಪಸ್ಥಿತಿ ಮಾಜಿ ಸಂಸದರಾದ ಸನ್ಮಾನ್ಯ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ, ಕಾರ್ಖಾನೆಯ ಚೇರ್ಮನ್ನರು ಬಸವರಾಜ್ ಕಲ್ಲಟ್ಟಿ, ವೈಸ್ ಚೇರ್ಮನ್ನರು ಅಶೋಕ್ ಪಟ್ಟಣಶೆಟ್ಟಿ, ಕಾರ್ಖಾನೆಯ ನಿರ್ದೇಶಕರು, ಸಂಗಮ್ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ನರು ರಾಜೇಂದ್ರ ಪಾಟೀಲ್, ಕಾರ್ಯಕರ್ತರು, ಅನೇಕ ಮುಖಂಡರು, ಕಾರ್ಖಾನೆಯ ಹಿತೈಷಿಗಳು, ಕಾರ್ಮಿಕರು, ಪದಾಧಿಕಾರಿಗಳು, ಸಿಬ್ಬಂದಿಯವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಇವತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ಅವರು ನಮ್ಮ ಕಾರ್ಖಾನೆಗೆ ಆಗಮಿಸಿದ್ದಾರೆ. ಅವರಿಗೆ ಸತ್ಕರಿಸುವ ಸಮಯ. ಇಂಥ ಒಂದು ಸತ್ಕರಿಸುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ತಮ್ಮೆಲ್ಲ ತಮ್ಮೆಲ್ಲರೂ ಆಗಮಿಸಿ ತಾವೆಲ್ಲರೂ ಆಗಮಿಸಿದ್ರಿ. ತಮ್ಮೆಲ್ಲರನ್ನು ಸ್ವಾಗತಿಸುವ ಸಮಯ. ಆ ಸ್ವಾಗತಿಸುವ ಕಾರ್ಯಕ್ರಮವನ್ನು ನಮ್ಮ ಕಾರ್ಖಾನೆ ಉಪಾಧ್ಯಕ್ಷರಾದ ಶ್ರೀ ಅಶೋಕನ್ನ ಪಟ್ಟಣಶೆಟ್ಟಿ ಅವರು ನಡೆಸಿಕೊಡ್ತಾ ತಮ್ಮಲ್ಲಿ ವಿನಂತಿ.
ಈ ಗ್ರಾಮದ ಇನ್ನೋರ್ವ ಆರಾಧ್ಯ ದೈವ ಪುರದುಂಡೇಶ್ವರ ಕರ್ತೃಗತಿಗೆಯಲ್ಲಿ ಅಡಮಟ್ಟು ಈ ಕಾರ್ಖಾನೆಯ ಸಂಸ್ಥಾಪಕ ಅಧ್ಯಕ್ಷರಾದ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರನ್ನು ಮನದಲ್ಲಿ ನೆನೆಸುತ್ತಾ, ಇವತ್ತಿನ ದಿವಸ ನಮ್ಮ ಕಾರ್ಖಾನೆಗೆ ಸೌಜನ್ಯಯುತ ಭೇಟಿಗೆ ಆಗಮಿಸಿದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ರಾಜ್ಯ ಸರ್ಕಾರದ ಲೋಕೋಪಯೋಗಿ ಸಚಿವರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಬಡವರ ಬಂಧು, ರೈತರ ಕಣ್ಣ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರನ್ನ ತಮ್ಮೆಲ್ಲರ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ರೈತರನ್ನಾಗಿ ನಮ್ಮ ಕಾರ್ಖಾನೆಯ ಮಾರ್ಗದರ್ಶಕರು, ಮಾಜಿ ಸಂಸದರು, ಜೊಲ್ಲೆ ಸಮೂಹ ಉದ್ಯೋಗ ಸಮೂಹದ ಅಧ್ಯಕ್ಷರು, ಘರಾನುರಾಗಿ ಶ್ರೀ ಅಣ್ಣಾಸಾಹೇಬ ಜೊಲ್ಲೆ ಅವರನ್ನ ತಮ್ಮೆಲ್ಲರ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಸಂಸ್ಥೆಯ ಅಧ್ಯಕ್ಷರು ಆತ್ಮೀಯರಾದ ಶ್ರೀ ಅಜ್ಜಪ್ಪಣ್ಣ ಕಲ್ಲಟ್ಟಿ ಅವರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ.
ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅವರವರಿನ್ನಲ್ಲದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಈ ಕಾರ್ಖಾನೆಯ ಎಲ್ಲ ವಿಭಾಗದ ಹಿರಿಯ ಕಿರಿಯ ಸ್ತರದ ಅಧಿಕಾರಿಗಳನ್ನ, ಎಲ್ಲ ತಾಯಂದಿರನ್ನ ಸ್ವಾಗತಿಸುತ್ತೇನೆ. ಅದೇ ತೆರನಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಯಾವ.
ಯಾಕೆ ಒದಗಿ ಬಂತು ಅಂತ ತಮ್ಗೆಲ್ಲರಿಗೂ ಗೊತ್ತದ. ನೀವು ಕೂಡ ಮಾಧ್ಯಮದ ಮುಖಾಂತರ ಮೀಡಿಯಾ ಆಯ್ತು, ಟಿವಿ ಆಯ್ತು, ಎಲ್ಲವನ್ನು ಗಮನಿಸ್ತಿರ್ತೀರಿ. ರಾಜಕೀಯ ಧುರೀಣರಕ್ಕಿಂತನೂ ಕಾರ್ಯಕರ್ತರು ಬಹಳ ಚೆನ್ನಾಗಿ ಗಮನಿಸ್ತಿರ್ತೀರಿ ಅಂತ ನನ್ನ ಭಾವನೆ. ನಿಮ್ಗೆ ಯಾವ ಟೈಮ್ನಾಗ ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು ಅನ್ನೋದೆಲ್ಲ ಚೆನ್ನಾಗಿ ಗೊತ್ತು ನಿಮ್ಗೆ. ಮತ್ತು ಅದನ್ನ ಮಾಡಾಕ ನಮ್ಗೆ ಪ್ರೋತ್ಸಾಹ ತುಂಬಿದವರಿಗೆ ನಾವು ಸಹಕಾರ ಕೊಡೋದು ನಮ್ಮ ಕರ್ತವ್ಯ. ಇಲ್ಲಿದ್ದ ಕಾರ್ಮಿಕರಾಗ್ಲಿ, ಮನೆಯಲ್ಲಿದ್ದ ಕಾರ್ಮಿಕರಾಗ್ಲಿ, ಅಗ್ರಿಕಲ್ಚರ್ ಸ್ಟಾಫ್ ಆಗಲಿ, ನಮ್ಮ ಆಡಳಿತ ಮಂಡಳಿ, ಆಮೇಲೆ ನಮ್ದೊಂದೇನು ಸಂಘಟನೆ ಐತಿ, ಆ ಸಂಘಟನೆ ಮುಖಾಂತರ ನಿಮ್ಗೆಲ್ಲ ಮೆಸೇಜ್ ತಲುಪ್ತದೆ. ಎಲ್ಲರೂ ಕಟ್ಟುನಿಟ್ಟಾಗಿ ಪಾಲಿಸಿ ನಮ್ಮ ಮಾನವನ್ನು ನಾವು ಉಳಿಸ್ಕೊಳ್ಳೋಣ.
ಗಾಡ್ಯಾಗ ಏನ್ ಅವ್ರ ಸ್ಪೀಡ್ ಐತಿ, ಆ ಸ್ಪೀಡ್ ನಾವು ಇಟ್ಟ ಹೆಂಗ ಹುಡುಗರು ಇದ್ರು ಕೂಡ ಆ ಸ್ಪೀಡ್ಲೇ ಹೋಗಕ್ ಆಗಂಗಿಲ್ಲ. ದಯವಿಟ್ಟು ಇಲ್ಲಿದ್ದಂತ ಎಲ್ಲಾ ಯುವಕರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಬಹಳ ದೊಡ್ಡ ಶಕ್ತಿ ನಮ್ಮ ಹಿಂದಿದ್ದಾಗ ನಾವು ಕೂಡ ಅವರ ಜೊತೆಗೆ ಕೈ ಜೋಡಿಸಿ ಅವರ ಒಳ್ಳೆಯ ಉದ್ದೇಶಗಳನ್ನು ಬೇಗನೆ ಈಡೇರಿಸಿ ಒಂದು ಸಂಘಟಿತರಾಗಿ ಈ ಹಿಂದೆ ಇದ್ದ ಗತವೈಭವದ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇರ್ಬೋದು ಅಥವಾ ಇಡೀ ದೇಶದಲ್ಲಿ ಒಂದೇ ಒಂದು ಸಂಸ್ಥೆಯಾದ ಎಲೆಕ್ಟ್ರಿಕ್ ಸೊಸೈಟಿ ಇರ್ಬೋದು, ಇವನ್ನೇ ಮತ್ ಇವನ್ನೆಲ್ಲ ಮತ್ತೆ ನಾವು ಕಟ್ಟಿ ಬೆಳೆಸೋದ್ರಲ್ಲಿ ಅವರ ಸಹಾಯ ಸಹಕಾರ, ಅವರೊಂದು ಬೆಂಬಲ ಬಹಳಷ್ಟು ಅವಶ್ಯಕತೆ ಇದೆ. ಅದಕ್ಕ ಎಲ್ಲ ಯುವಕರು ಹಾಗೂ ಇಲ್ಲಿ ಅನುಭವ ಅನುಭವಿಸ್ತಾ ಇದ್ದ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಅವನ್ನ ಮತ್ತೆ ಹೊಳ್ಳಿ ಕಟ್ಟಿ ಬೆಳೆಸುವ ನಿಟ್ಟಿನಲ್ಲಿ ನಾವು ನೀವು ಅವ್ರ ಜೊತೆಗೆ ಕೈ ಜೋಡಿಸಿದ್ರೆ ಇನ್ನೂ ಹೆಚ್ಚಿನ ಶಕ್ತಿ ಈ ಒಂದು ಸಂಘಟನೆಗೆ ಬರ್ತದ. ನಾವು ನೀವು ಎಲ್ಲ ಅವರ ಮಾರ್ಗದರ್ಶನದಲ್ಲಿ ಅವನ ಕಟ್ಟಿ ಬೆಳೆಸೋಣ ಅಂತ ಹೇಳಿ.
ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರೇ, ಅಧ್ಯಕ್ಷರಾದ ಬಸವರಾಜ್ ಕಲ್ಲಟ್ಟಿ ಅವರೇ, ಉಪಾಧ್ಯಕ್ಷರಾದ ಅಶೋಕ್ ಪಟ್ಟಣಶೆಟ್ಟಿ ಅವರೇ, ರಾಜೇಂದ್ರ ಪಾಟೀಲ್ ಅವರೇ ಹಾಗೂ ಹಿರಿಯ ನಿರ್ದೇಶಕರಾದ ಅಪ್ಪಸಾಬರ ಸಿರ್ಕೋಳಿ ಅವರೇ, ರಾಜೇಂದ್ರ ಪಾಟೀಲ್ ಅವರು ಮತ್ತು ಮೋಹನ್ ಕೋಟೆ ಅವರು ಸ್ವಲ್ಪ ಮಟ್ಟಿಗೆ ತಮಗೆ ಹೇಳಿದ್ದಾರೆ. ಇವತ್ತು ವಿಶೇಷವಾದ ಸಭೆ ಅನ್ನೋದು ತಮಗೂ ಕೂಡ ಗೊತ್ತದ. ಯಾಕಂದ್ರೆ ಹುಕ್ಕೇರಿ ತಾಲೂಕಿನಲ್ಲಿ ಒಂದು ವಿಶೇಷವಾದ ಪರ್ವ ಪ್ರಾರಂಭ ಆಗಿದೆ. ಸುಮಾರು ಮೂವತ್ತು ವರ್ಷದಲ್ಲಿ ನೀವೇನು ಈ ಭಾಗದಲ್ಲಿ ಸಹಕಾರಿ ಸಂಸ್ಥೆಗಳನ್ನು ನೋಡ್ತಿದ್ರಿ, ಹಿರಣ್ಯಕೇಶಿ ಸಹಕಾರಿ ಸಹಕಾರಿ ಕಾರ್ಖಾನೆ ಇರ್ಬೋದು, ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು, ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಇದನ್ನೆಲ್ಲ ನೋಡಿದ್ರು ಇವತ್ತು ಬದಲಾವಣೆ ಪರ್ವ ಬಂದದ ಅಂತ ನಮ್ಗೆ ಅನಿಸ್ತದೆ. ಯಾಕಂದ್ರೆ ಇನ್ನೂವರೆಗೆ ತಮ್ಗೆ ಯಾವ ಪ್ರಕಾರ ಆದೇಶ ಇರ್ತದೋ ಆ ಪ್ರಕಾರ ಅಗದಿ ಚಾಚು ತಪ್ಪದೆ ತಾವು ನಿರ್ದೇಶನವನ್ನು ಪಾಲಿಸಿ ಮಾಡ್ತಿದ್ವಿ.
ಆದರೆ ಇವತ್ತು ಮಾತ್ರ ಈಗ ನಾವಾಗಲಿ ಸತೀಶ್ ಜಾರಕಿಹೊಳಿ ಇರ್ಬೋದು ಅಥವಾ ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ನಿಮ್ಮ ನಿರ್ದೇಶಕರ ಕರೆಗೆ ಹೋಗ್ಕೊಟ್ಟು ಮತ್ತು ಕೆಲ ಕಾರ್ಮಿಕರು ಕೂಡ ನಮ್ಮ ಹತ್ರ ಬಂದು ಕೇಳ್ಕೊಂಡಾಗ ನಮ್ಮ ಸಂಸ್ಥೆ ಉಳಿಸ್ಬೇಕಂದಾಗ ನಾವು ಎಲ್ಲರೂ ಕೈ ಹಾಕಿ ಇಲ್ಲಿ ಬಂದು ಇದನ್ನ ಉಳಿಸ್ಬೇಕಂತ ತಿಳ್ಕೊಂಡು ನಾವು ಸಹಕಾರವನ್ನು ಮಾಡ್ತಿದ್ವಿ. ಆದರೆ ಯಾವುದೇ ರಾಜಕೀಯ ಉದ್ದೇಶ ಇಲ್ಲ. ಸಹಕಾರಿ ಸಂಸ್ಥೆ ಉಳಿಬೇಕು, ಬೆಳಿಬೇಕು. ಯಾಕಂದ್ರೆ ಮೊದಲನೇ ಅದರದ್ದು ಒಂದು ಯಾರಾದರೂ ಲಾಭದಾಯಕರಿದ್ರೆ ಅದು ಕಾರ್ಮಿಕರ ಅಂತ ಅನ್ಬೋದು, ನಂತರ ಎಲ್ಲರೂ ಆತರ. ಆದ್ರೆ ಇವತ್ತು ಕಾರ್ಮಿಕರ ಪರಿಸ್ಥಿತಿ ಯಾವ ಪ್ರಕಾರ ಬಂದಿತ್ತು ಮತ್ತು ಈಗ ಯಾವ ಪ್ರಕಾರ ಅದನ್ನು ಗೊತ್ತಿದ್ದ ವಿಷಯ ಅದ. ಬಹುತೇಕ ಮುಂದಿನ ದಿನಮಾನದಲ್ಲಿ ತಿಂಗಳ ಪಗಾರ ಸಗಟು ಆಗ್ತಿದ್ಯೋ ಏನಿಲ್ಲೋ, ಬಿಲ್ ಸಗಟು ಹೊಂಟಿ ಕಬ್ಬಿನ ಬಿಲ್ ರೈತರ ಬಿಲ್ ಹೊಂಟಿದ್ದೇನಿಲ್ಲೋ, ಈ ಪ್ರಕಾರ ಇದ್ದಂಥ ಫ್ಯಾಕ್ಟ್ರಿ ಬಂದ್ ಆಗೋ ಸ್ಥಿತಿ ಅಂತ ಇದ್ದ ಇದ್ದ ಸಮಯದಲ್ಲಿ ನಾವು ಬಾಲಚಂದ್ರ ಜಾರಕಿಹೊಳಿ ಮತ್ತು ಸತೀಶ್ ಅವರು ಬಂದ ಬಂದ ಬಂದಾಗ ನಾವು ಎಲ್ಲಾದರೂ ದುಡ್ಡು ವ್ಯವಸ್ಥೆ ಮಾಡಿ ಇದನ್ನು ನಡೆಸಿಕೊಡ್ತೀವಿ ಅಂತ ತಿಳ್ಕೊಂಡು ನಾವು ನಮ್ಗೆ ಬಂದಿದ್ದೆವು. ನೀವು ಕಷ್ಟದ ಕಾಲ ಇದ್ದಾಗ ನಾವು ನಿಮಗೆ ಸಹಾಯ ಸಹಾಯ ಸಹಕಾರ ಮಾಡಕ್ಕೆ ಬಂದಿದ್ದೆವು.
ಹೀರಾ ಸಕ್ಕರೆ ಕಾರ್ಖಾನೆಯ ಅಧಿಕಾರಿ ಆಗಿರ್ಬೋದು, ನೌಕರ ವರ್ಗದವರಾಗಿರ್ಬೋದು, ರೈತ ಸಮುದಾಯ ಆಗಿರ್ಬೋದು, ಮತ್ತು ಇಲ್ಲಿ ಬಂದಂಥ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಈಗಾಗಲೇ ಮಾನ್ಯ ರಾಜೇಂದ್ರ ಪಾಟೀಲ್ ಅವರು, ಕೋಟೆವಲಿ ಅವರು, ಮಾನ್ಯ ಸಂಸದರ ಮಾಜಿ ಸಂಸದರಾದ ಜೊಲ್ಲೆ ಅವರು ಹುಕ್ಕೇರಿ ತಾಲೂಕಿನ ಸಹಕಾರಿ ರಂಗದ ವ್ಯವಸ್ಥೆ ಬಗ್ಗೆ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಬರುವಂಥ ದಿನಗಳಲ್ಲಿ ಎರಡು ಚುನಾವಣೆ ನಡೀತಾ ಇದೆ. ಒಂದು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಮತ್ತು ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಎರಡು ಚುನಾವಣೆಗೆ ನಾವು ಇಲ್ಲಿ ಸೇರಿದ್ದೇವೆ. ಒಂದು ಕಡೆ ಚುನಾವಣೆ ಆದರೆ ಇನ್ನೊಂದು ಕಡೆ ಇಲ್ಲಿರುವ ಸಹಕಾರಿ ಸಂಘಗಳನ್ನ ಹೇಗೆ ಉಳಿಸ್ಕೋಬೇಕು, ದಿವಂಗತ ಹಿಂದಿನ ಅಪ್ಪನಗೌಡ ಪಾಟೀಲ್ ಅವರು ಕಟ್ಟಿದಂಥ ಸಂಸ್ಥೆಯನ್ನ ಮತ್ತೆ ಹೆಂಗೆ ಉಳಿಸ್ಕೋಬೇಕು ಅನ್ನೋದು ಇಲ್ಲಿ ಚರ್ಚೆಗೆ ನಾವು ಇವತ್ತೆಲ್ಲ ಇಲ್ಲಿ ಕೂಡಿದ್ದೀವಿ. ಕಳೆದ ಮೂವತ್ತೆರಡು ವರ್ಷ ಹೆಚ್ಚು ಕಮ್ಮಿ ತೊಂಬತ್ತೆರಡರಾಗ ಚುನಾವಣೆ ಆಯಿತು. ಉಮೇಶ್ ಕತ್ತಿ ಅವರ ನೇತೃತ್ವ ತೊಂಬತ್ತೆರಡಲ್ಲ ತೊಂಬತ್ತೈದು ತೊಂಬತ್ತೈದರಲ್ಲಿ ಕೂಡ ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ವಿ. ಬಹುಶಃ ನೀವು ಎಲ್ಲರೂ ಕೂತಾರೆಲ್ಲ ಹೆಚ್ಚು ಕಮ್ಮಿ ಅವ್ರಿಗೆ ಸಪೋರ್ಟ್ ಮಾಡಿರ್ಬೋದು. ಬಹುಶಃ ಮೂವತ್ತು ವರ್ಷದಿಂದನೇ ಬಂದಿದ್ದೆ, ಆವಾಗೆಲ್ಲ ಗೆಸ್ಟ್ ಹೌಸ್ನಲ್ಲಿ ಬಂದು ಕೂತಿದ್ದೆ. ಆದರೆ ಮೂವತ್ತು ವರ್ಷ ನಂತರ ನೋಡಿದಾಗ ಭಾಳ ಕಷ್ಟ ಸೋರ್ತಾ ಇದೆ ಅಲ್ಲಿಗೆ. ಅಣ್ಣ ಸಾಹೇಬ್ ಹೇಳ್ತಾ ಇದ್ರು ಇದನ್ನ ಹಿಂಗೆ ಇಟ್ಟಿದಾರಂತ. ನಮ್ದು ಸತಿ ಶುಗರ್ ಕಾರ್ಖಾನೆ ನೋಡಿರ್ಬೋದು ಭಾಳ ಜನ ನೋಡಿರ್ಬೋದು ನಮ್ದು ಹೆಂಗೆ ಇಟ್ಟಿದ್ವಿ. ಕ್ಲೀನಿಂಗ್ ಎಕ್ಸ್ಟ್ರಾ ಖರ್ಚು ಮಾಡ್ತೀವಿ ನಾವು, ಲಾಭದಲ್ಲಿ ಬಂದದ್ದು ಕ್ಲೀನಿಂಗ್ ಇಡ್ತೀವಿ ನಾವು. ಯಾಕಂದ್ರೆ ಮುಖ್ಯ ಅದು ದುಡ್ಡು ಗಳಿಸೋದು, ಆಮ್ಯಾಗ ಕ್ಲೀನ್ ಇರ್ಬೋದು, ಸ್ವಚ್ಛತೆ ಪರಿಸರ ಭಾಳ ಮುಖ್ಯ ಅಂತ ನಾವು ಹೆಚ್ಚು ಅದಕ್ಕೆ ಕಟ್ಟಿದ್ದೀವಿ. ಆದ್ರೆ ಇದು ಸೋರತೈತಿ, ಆದ್ರೆ ಬೇರೆ ಮನೆಗಳು ಗಟ್ಟಿಯಾಗಿದಾವ. ಹೀರಾ ಶುಗರ್ ಸೋರ್ತಾ ಇದೆ, ಬೇರೆ ಮನೆ ಗಟ್ಟಿಯಾಗಿದಾವ. ಒಂದು ಫ್ಲೋರ್, ಎರಡು ಫ್ಲೋರ್, ನಾಲ್ಕು ಫ್ಲೋರ್, ಹತ್ತು ಫ್ಲೋರ್ ಕಟ್ಟಿ ಗಟ್ಟಿಯಾಗಿದೆ. ಅದನ್ನು ಹೇಳಲಿಕ್ಕೆ ನಾವೆಲ್ಲ ಇವತ್ತಿಲ್ಲಿ ಸೇರಿದ್ವಿ. ಸೊ ಹಿಂದೆ ಅಪ್ಪನಗೌಡರವರು ಕಟ್ಟಿದ್ರು, ಅವ್ರ ಜೊತೆ ಬಹಳಷ್ಟು ಜನ ಬಸವಗೌಡ ಪಾಟೀಲರು, ಡಿ ಡಿ ಪಾಟೀಲರು ಅವ್ರಿಗೆಲ್ಲ ಬೆನ್ನೆಲುಬಾಗಿ ನಿಂತು ಇದನ್ನೆಲ್ಲ ಸುಮಾರು ಮೂವತ್ತು ವರ್ಷಗಳವರೆಗೆ ಒಂದು ಹಂತಕ್ಕೆ ತಂದು ಹೀರಾ ಸಕ್ಕರೆ ಕಾರ್ಖಾನೆ ಕಬ್ಬು ಕಳಿಸೋದ್ರ ಒಂದು ದೊಡ್ಡ ಪ್ರೆಸ್ಟೇಜ್ ಅದು. ಹೀರಾ ಶುಗರು ಮತ್ತು ಎಂ ಕೆ ಹುಬ್ಬಳ್ಳಿ ಇಲ್ಲಿ ಕಬ್ಬು ಹೋಗೋದಂದ್ರೆ ಅವ್ರು ಬಹಳ ದೊಡ್ಡ ಪ್ರತಿಷ್ಠೆ ಅದು. ಮತ್ತೆ ಇಲ್ಲಿ ಸೇರಿದ್ರೆ ಅದು ಬಹಳ ದೊಡ್ಡ ವರ್ಗಾವಣೆ. ಬಹುಶಃ ಯಾರು ಮಾರ್ತಾರಲ್ಲ ಆ ಕಾಲದಲ್ಲಿ ಹತ್ತು ಸಾವಿರ ರೂಪಾಯಿನೂ ತಗೋತಿದ್ರು. ಈ ಕಾರ್ಖಾನೆ ಷೇರುಗಳನ್ನ ಹತ್ತು ಸಾವಿರ ರೂಪಾಯಿಗೆ ವರ್ಗಾವಣೆ ಆಗ್ತಾ ಇದೆ. ಸೊ ಅದರದೇ ಆದಂಥ ಒಂದು ಗತವೈಭವ ಪರಂಪರೆ ಮೇಲೆ ಹೊಂದಿರುವಂಥ ಒಂದು ಕಾರ್ಖಾನೆ ಇವತ್ತಿಗೆ ಆಗಲಿಕ್ಕೆ ಕಾರಣ ಏನು ಅನ್ನೋದು ಇವತ್ತು ಚರ್ಚೆ ಮಾಡೋದು ಬಹಳ ಅವಶ್ಯಕತೆ ಇದೆ. ಏನೋ ಅನಿವಾರ್ಯವಾಗಿ ಅಕಸ್ಮಾತವಾಗಿ ಒಂದು ಹೊಸ ರಾಜಕೀಯ ಧ್ರುವೀಕರಣ ಆಗ್ತದೆ. ಅದು ಎಲೆಕ್ಟ್ರಿಕ್ ಸೊಸೈಟಿಯಿಂದ ಇಲ್ಲಿಂದ ಪ್ರಾರಂಭ ಆಯ್ತು ಮೊದಲು. ಆವಾಗ ಅದು ಎಲೆಕ್ಟ್ರಿಕ್ ಸೊಸೈಟಿಗೆ ಬಂತು. ಅಲ್ಲಿ ಅವ್ರು ನಮ್ಮನ್ನು ಕೇಳಿದಾಗ ನಿಮಗೆ ಯಾವ್ದು ಒಳ್ಳೇದಾಗ್ತದೆ ಅದು ಮಾಡಿ ಅಂತ ಹೇಳಿದಾಗ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರ ಕಡೆಯವರು ನಮ್ಮವರು ಕೂಡಿ ಹೊಸ ಆಡಳಿತ ಮಂಡಳಿ ಮಾಡಿ ಅಲ್ಲಿ ಮಾಡಿದ್ದಾರೆ. ಇಲ್ಲಿಯೂ ಕಳೆದ ಒಂದು ವರ್ಷದಿಂದ ಬಹುಶಃ ಅಣ್ಣ ಸಾಹೇಬ್ರ ಜೊಲ್ಲೆ ಕೈ ಹಾಕದೆ ಹೋಗಿದ್ರೆ ಇದ್ರ ಪರಿಸ್ಥಿತಿ ಬೇರೆ ಆಗ್ತಿತ್ತು. ಸೊ ಆದ್ರೂ ಕೂಡ ಅವರು ಬಹಳ ರಿಸ್ಕ್ ತಗೊಂಡು ಇದನ್ನ ಕೈ ಹಾಕಿದಾರ. ಅವರು ತಮ್ಮ ಸ್ವಂತ ದುಡ್ಡನ್ನ ಪಣ ಇಟ್ಟಿದಾರಂತಲ್ಲ, ಹಂಗಿಟ್ಟು ನಿಮ್ನೆಲ್ಲ ಉಳ್ಸಾಕ ಅವರು ಹೋರಾಟ ಮಾಡ್ತಾರೆ. ಅವ್ರು ಸಕ್ಸಸ್ ಆಗೋದು ರೇಟ್ ಬಹಳ ಕಡಿಮೆ. ನೀವು ಅವ್ರ ಜೋಡಿ ನೂರಕ್ಕೆ ನೂರಿದ್ರ ಸಕ್ಸಸ್ ಆಗ್ತದೆ. ಆ ರಿಸ್ಕ್ ತಗೊಂಡ್ರೆ ನೀವು ಅವ್ರಿಗೋಸ್ಕರ ರಿಸ್ಕ್ ತಗೊಳ್ಳೇಬೇಕು.